ತುಂಬಾ ಜನ ಹನುಮಂತ ಅವರು ಗೆಲ್ತಾರೆ ಅಂತ ಹೇಳ್ತಿದಾರಲ್ಲ.
ಹನುಮಂತ್ ಅವರು ಅವ್ರು ಹೇಳ್ದಂಗೆ ಸ್ಟಾರ್ಟ್ ಮಾಡಿದ್ದಾರೆ. ಅದು ಎಷ್ಟೊಂದ್ ಜನಕ್ಕೆ ಗೊತ್ತಾಗ್ತಿರ್ಲಿಲ್ಲ. ಅವ್ರ ಆಟ ಸ್ಟಾರ್ಟ್ ಮಾಡಿದ್ದಾರೆ, ಈಗ ಸ್ಟಾರ್ಟ್ ಆಗಿದೆ ಅಂತ ಗೊತ್ತಾಗ್ತಾ ಇದೆ.
ಹ್ಮ್.
ಇನ್ ಮುಂದೆ ನೋಡ್ತಾರೆ ಅವರು, ಅವ್ರನ್ನು ಕನ್ಸಿಡರ್ ಮಾಡ್ದಂಗೆ.
ಹಾ.
ಪೆದ್ದ ಪೆದ್ದ ಅನ್ಕೋತಿದ್ರು ಫಸ್ಟ್ ಫಸ್ಟ್ ಬಂದಾಗ, ಈಗ ಅಷ್ಟೊಂದೇನ್ ಇದ್ ಮಾಡ್ತಿಲ್ಲ ಅದಕ್ಕೆ.
ಹ್ಮ್. ಇವಾಗ ಸೀಸನ್ 10 ತುಂಬಾ ಚರ್ಚೆ ಆಯ್ತು ಕರ್ನಾಟಕದಾದ್ಯಂತ, ತುಂಬಾ ಚೆನ್ನಾಗಿ ಬಂತು reality show Bigg Boss show ಅಂತ.
ಹಾ,
ಇವಾಗ ಸೀಸನ್ 11 ಹೇಗ ಅನಿಸ್ತು ಅಂತ?
ಸೀಸನ್ 11 ಫಸ್ಟ್ ಫಸ್ಟ್ ಪ್ರಶಾಂತ್ ಇವರೆಲ್ಲ ಇದ್ದಾಗ, ಜಗದೀಶ್ ಅವರೆಲ್ಲ ಇದ್ದಾಗ ಒಂಥರ ಏನ್ ನೋಡ್ಬೇಕಾ ನೋಡ್ಬೇಕಾ ಅಂತ ಅನ್ಸ್ತಿತ್ತು. ಹೋಗ್ತಾ ಹೋಗ್ತಾ ರಜತ್ ಎಂಟ್ರಿ ಎಲ್ಲ ಆದಾಗ ನಂಗ್ ತುಂಬಾ ನೋಡ್ಬೇಕು ಅಂತ ಇಂಟ್ರೆಸ್ಟ್ ಬಂತು.
ಹಾ ಹಾ ಹಾ.
ಒಂಥರ ಕಾನ್ಫಿಡೆಂಟ್ ಆಗಿ ಆಡ್ತಾರೆ ಅವರು.
ಹ್ಮ್
ಅವ್ರ ಕ್ಲಾರಿಟಿ ಇರುತ್ತೆ, ಏನ್ ಮಾಡ್ಬೇಕು, ಏನ್ ಮಾತಾಡ್ತಾ ಇದೀನಿ ಅಂತ ಕ್ಲಾರಿಟಿ ಇರುತ್ತೆ.
ಹ್ಮ್ ಹ್ಮ್. ಯಾರು ಜಾಸ್ತಿ ಬಕೆಟ್ ಹಿಡಿತಾರೆ ಬಿಗ್ ಬಾಸ್ ಅಲ್ಲಿ?
ಅಷ್ಟ್ ಚೈತ್ರ ಹಿಡಿತಿದ್ರು.
ಹೌದಾ?
ಎಂಡ್ ಸಿ ಇನ್ನೇನ್ ಬರುತ್ತಾ, ವಾರ ಎಂಡ್ ಆಗುತ್ತಾ ಬಕೆಟ್ ಹಿಡಿಯೋದು.
ಹಾ
ನಾಮಿನೇಷನ್ಸ್ ಇಂದ ಅದು, ಅಥವಾ ನಾಮಿನೇಷನ್ ಏನಾದ್ರು ಮಾಡ್ಬೇಕು ಅಂದ್ರೆ ಟೈಮಲ್ಲಿ ಬಕೆಟ್ ಹಿಡಿಯೋದು.
ಹಾ ಹಾ ಹಾ. ಓಕೆ, ಟಾಸ್ಕ್ ಗಳು ಹೇಗೆ ಆಟ ಆಡ್ತಿದ್ದಾರೆ ಈ ಸೀಸನ್ ಅಲ್ಲಿ?
ಆಡ್ತಿದ್ದಾರೆ, ಕಾಂಪಿಟೇಟಿವ್ ಆಗಿ ಆಡ್ತಿದ್ದಾರೆ. ಆದ್ರೆ ಹೆಂಗೆ ಅಂದ್ರೆ ಟೀಮ್ಸ್ ಗಳು ಮಾಡ್ಕೊಂಡ್ಬಿಟ್ಟಿದ್ದಾರೆ ಅವರೇ. ಫಸ್ಟ್ ಸ್ಟಾರ್ಟ್ ಆಗಕ್ಕಿಂತ ಮುಂಚೆನೆ ಮಾಡ್ಕೊಂಡ್ಬಿಟ್ಟಿರ್ತಾರೆ ಅವರು.
ಹ್ಮ್
ಆ ತರ ಸೈಡ್ಸ್ ಆಗ್ಬಿಟ್ಟಿರುತ್ತೆ.
ಹ್ಮ್.
ವಿನ್ ಆಗ್ಬೇಕು ಅಂದ್ರೆ ಹನುಮಂತ ಅವ್ರು ವಿನ್.
ಯಾಕೆ?
ಯಾಕಂದ್ರೆ ಇನ್ನೋಸೆನ್ಸ್ ಮತ್ತೆ ಪ್ರಾಮಾಣಿಕತೆ ಇದೆ. ಸೊ
ಆಟ ಹೇಗೆ ಆಡ್ತಾ ಇದ್ದಾರೆ?
ಆಟ ಹೇಗೆ ಆಡ್ತಾ ಇದಾರೆ ಅಂದ್ರೆ ಅವ್ರದ್ದು ಮಾತ್ರ ಅವ್ರು ನೋಡ್ಕೊಂಡು ಹೋಗ್ತಾ ಇದ್ದಾರೆ, ಬೇರೆಯವ್ರಿಗೆ ತಲೆ ಹಾಕಕ್ ಹೋಗ್ತಾ ಇಲ್ಲ. ಸೊ ಅದೇ ಬೇಕಾಗಿರೋದು, ಅದು ಆಡ್ತಾ ಇದ್ದಾರೆ.
ಈ ಬಿಗ್ ಬಾಸ್ ಅಲ್ಲಿ ಯಾರು ಬಕೆಟ್ ಹಿಡಿತಾರೆ ಅಂತ ಅನ್ಸುತ್ತೆ ನಿಮ್ಗೆ?
ಇರೋರ್ದು ಹೇಳ್ಬೇಕಾ ಹೋಗಿರೋರ್ದು ಹೇಳ್ಬೇಕಾ?
ಇರೋರ್ದು.
ಇರೋರ್ದಂದ್ರೆ ರಜತ್.
ರಜತ್ ಅವರು. ರಜತ್ ಅವ್ರು ಹೇಗೆ ಆಟ ಆಡ್ತಿದ್ದಾರೆ?
ಅದು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ, ಬಟ್ ಬಿಗ್ ಬಾಸ್ಗೆ ಏನ್ ಬೇಕೋ ಅದಿಲ್ಲ.
ಇವಾಗ ಸೀಸನ್ 10 ತುಂಬಾ ಚೆನ್ನಾಗಿ ಬಂದಿತ್ತು ಅಂತ ಎಲ್ಲ ಕರ್ನಾಟಕದಲ್ಲಿ ತುಂಬಾ ಚರ್ಚೆಗಳಾಯ್ತು. ಇವಾಗ ಸೀಸನ್ 11 ಹೇಗ ನಿಮ್ಗೆ ಹೇಗ ಅನಿಸ್ತು ಈ ಸೀಸನ್?
ಅದ್ ಸೀಸನ್ 10 ಯಾರು ಬೀಟ್ ಮಾಡಕ್ಕಾಗಲ್ಲ.
ಜನರಿಗೆ ಏನಾದ್ರು ಮನೋರಂಜನೆ ಸಿಗ್ತಾ ಇದೆ ಅಂತ ಅನಿಸ್ತಾ ನಿಮ್ಗೆ ಸೀಸನ್ 11 ಅಲ್ಲಿ?
ಇಲ್ಲ, ಏನು ಸಿಗ್ಲಿಲ್ಲ. ಹನುಮಂತ ಅವ್ರು ಬಂದಾದ್ಮೇಲೆ ಸ್ವಲ್ಪ 10% ಸಿಗ್ತಾ ಇತ್ತು, ಅದ್ ಅಲ್ಲಿವರೆಗೂ ಏನು ಸಿಗ್ತಾ ಇಲ್ಲ.
ಅಂದ್ರೆ ಟಾಸ್ಕ್ ಗಳನ್ನ ಆಡಿ ಆದ್ರೂ ಜನರಿಗೆ ಮನೋರಂಜನೆ ಕೊಡ್ಬೇಕು, ಇಲ್ಲಾಂದ್ರೆ ಕಾಮಿಡಿ, ಒಟ್ಟಲ್ಲಿ ಹೇಗಾದ್ರೂ ಮಾಡಿ ಒಂದು ರಿಯಾಲಿಟಿ ಶೋ ಅಂದ್ರೆ ಜನರಿಗೆ ಮನೋರಂಜನೆ ಕೊಡ್ಬೇಕು, ಇಲ್ಲಾಂದ್ರೆ ಒಂದು ಮೆಸೇಜ್ ಕೊಡ್ಬೇಕು.
ಹೌದು.
ಅದು ಎರಡು ಇಲ್ಲ ಅಂತಂದ್ರೆ ಅದು ಶೋ ಸುಮ್ನೆ ನೋಡೋ
ಹೌದು. ಹೌದು.
ಸರ್, ಯಾರು ವಿನ್ನರ್ ಆಗ್ಬೋದು ಬಿಗ್ ಬಾಸ್ ಅಲ್ಲಿ?
ಹನುಮಂತು ವಿನ್ ಆಗ್ಬೋದು.
ಯಾಕೆ?
ಓ, ಅಂದ್ರೆ ಒಂಥರ ಚೆನ್ನಾಗಿ ಆಟ ಆಡ್ತಾರೆ, ಮೈಂಡ್ ಸೆಟ್ ಅಲ್ಲಿ ಚೆನ್ನಾಗಿದ್ದಾರೆ, ನಾರ್ಮಲ್ ಆಗಿರ್ತಾರೆ, ಇದ್ದದ್ದು ಇದ್ದಂಗೆ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್. ಹಾ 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 ಹಾ.
Is better person.
Okay.
ಬೇರೆಯವ್ರು ಯಾರು ಆ ಥರ ಏನು ನೋಡಂಗ್ ಆಗ್ಲಿಲ್ಲ, ಚೆನ್ನಾಗಿದೆ, ರೈಟ್ ಪರ್ಸನ್. ಸ್ವಲ್ಪ ಹನುಮಂತು ಇಂಟ್ರೆಸ್ಟ್ ಆಗಿದ್ದಾನೆ, ಎಲ್ಲ ಕಡೆ ಅವ್ರ ಹೆಸರೇ ಓಡಾಡ್ತಾ ಇದೆಯಲ್ಲ, ಅದಕ್ಕೆ ರೆಫರ್ ಮಾಡ್ದೆ ಅಷ್ಟೇ, ಅದ್ ಬಿಟ್ರೆ ಬೇರೆ ಇಲ್ಲ.
ಹಾ ಹಾ. Okay okay, thank you sir.